ಆದರೆ ಅದಕ್ಕೆ ತಕ್ಕ ಎಫರ್ಟ್ಸ್ ನಾವು ಹಾಕಿದ್ರೆ ಮಾತ್ರ. ನಿನ್ನ ಮನಸ್ಸಲ್ಲಿ ನೀನು ಅನ್ಕೋಬೇಕು, ಈ ಕೆಲಸ ಆಗೇ ಆಗತ್ತೆ, ನಾನು ಮಾಡೇ ಮಾಡ್ತೀನಿ, ನಾನು ಅನ್ಕೊಂಡ ಗುರಿ ಸಾಧಿಸೇ ತೀರ್ತೀನಿ ಅಂತ. ಆದರೆ ಅಪ್ಪಿತಪ್ಪಿಯು ನಾಳೆ ಮಾಡ್ತೀನಿ ಅಂತ ಹೇಳಬೇಡ. ಯಾಕೆಂದರೆ ಆ ನಾಳೆಯೇ ನಿನ್ನ ಭವಿಷ್ಯ ಹಾಳು ಮಾಡುತ್ತೆ. ನಾಳೆ ಮಾಡ್ತೀನಿ ಅನ್ನೋದು ನಿನ್ನೊಬ್ಬನಲ್ಲೇ ಅಲ್ಲ, ಜಗತ್ತಿನ 95% ಜನರಲ್ಲಿ ಇದೇ ಸಮಸ್ಯೆ ಕಾಡ್ತಾ ಇದೆ. ನಾಳೆ ಮಾಡೋಣ ಅಂತ ನಿನ್ನ ಮನಸ್ಸಲ್ಲಿ ಬಂದರೆ ನಿನಗೆ ನೀನು ಒಂದು ಪ್ರಶ್ನೆ ಹಾಕು, ಎಂದು ಇಲ್ಲದೆ ಇರೋದು ನಾಳೆ ಅಂತ ವಿಶೇಷ ಏನಿದೆ? ನಾಳೆ ನಮ್ಮ ಬದುಕಲ್ಲಿ ಅಂತ ವಿಶೇಷ ಏನಿದೆ ಇವತ್ತಿಲ್ಲದೆ ಇರೋದು? ಒಂದು ವೇಳೆ ನೀನು ಕೆಲಸನ ನಾಳೆ ಹಾಕ್ದೆ ಅನ್ಕೋ, ಆಗ ನೀನು ತಿಳ್ಕೊ, ನಾಳೆಯೂ ಕೂಡ ನೀನು ಆ ಕೆಲಸನ ಮತ್ತೆ ನಾಳೆಗೆ ಮುಂದಕ್ಕೆ ಹಾಕ್ತೀಯ. ಒಂದು ವೇಳೆ ಆ ಕೆಲಸ ನೀನು ಮಾಡಲೇಬೇಕು ಅಂತ ನಿನ್ನ ಮನಸ್ಸಲ್ಲಿ ಹಾಕೊಂಡ್ರೆ ನೀನು ಯಾವತ್ತೂ ಕೂಡ ನಾಳೆ ಮಾಡ್ತೀನಿ ಅಂತ ಹೇಳಲ್ಲ. ಅದಕ್ಕೋಸ್ಕರ ಯಾವುದೇ ಕೆಲಸನ ನೀನು ನಾಳೆಗೆ ಮಾತ್ರ ಮುಂದಕ್ಕೆ ಹಾಕಲೇಬೇಡ. ಮಾಡು, ಪ್ರಾಕ್ಟೀಸ್ ಮಾಡು, ಎಫರ್ಟ್ಸ್ ಹಾಕು, ಸ್ವಲ್ಪ ದಿನ ಎಲ್ಲ ವಿಚಾರಗಳನ್ನು ಸೈಡ್ಗೆ ಹಾಕು. ನಿನ್ನ ಕೆಲಸ ಆಗುವವರೆಗೂ.